ಕಾಂಗ್ರೆಸ್ ನಾಯಕರನ್ನ ಹಾಗೂ ದಕ್ಷ ಐಎಎಸ್ ಅಧಿಕಾರಿಯ ವಿರುದ್ಧ ಕೀಳು ಮಟ್ಟದ ಪದಗಳನ್ನು ಬಳಸಿ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ನೀಡಿರುವ bjpಯ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ, ವಿಧಾನ ಪರಿಷತ್ ವಿರೋಧ ಪಕ್ಷದ ಮುಖ್ಯ ಚೇತಕರಾದ ಎನ್ ರವಿಕುಮಾರ್ ಅವರುಗಳನ್ನು ಈ ಕೂಡಲೇ ತಮ್ಮ ಸ್ಥಾನದಿಂದ ವಜಾಗೊಳಿಸಿ ಅವರನ್ನು ಬಂಧಿಸಬೇಕು ಎಂದು ಆಗ್ರಹಿಸಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ರಾಯಚೂರಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಇಂದು ಧರಣಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಧರಣಿಯಲ್ಲಿ ಪಾಲ್ಗೊಂಡ ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು, ಪರಿಷತ್ತಿನ ಸಭಾ ನಾಯಕರಾದ ಶ್ರೀ ಎನ್ಎಸ್ ಬೋಸರಾಜು ಅವರು ಮಾತನಾಡಿ, bjp ನಾಯಕರಿಗೆ ಎಲ್ಲಿ ಯಾವ ರೀತಿ ಮಾತನಾಡಬೇಕು ಎನ್ನುವ ಕನಿಷ್ಠ ಜ್ಞಾನ ಕೂಡ ಇಲ್ಲ. ನಮ್ಮ ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ ಶ್ರೀ ಪ್ರಿಯಾಂಕ್ ಖರ್ಗೆ ಅವರನ್ನ ಹಾಗೂ ಕಲಬುರಗಿ ಜಿಲ್ಲಾಧಿಕಾರಿಗಳಾದ ಫೌಜಿಯಾ ತರನಂ ಅವರನ್ನ ಅವಹೇಳನಕಾರಿಯಾಗಿ ನಿಂದಿಸಿರುವುದು ಖಂಡನೀಯ. bjpಯ ವಿಧಾನ ಪರಿಷತ್ ಸದಸ್ಯರ ಈ ಅಸಂಬದ್ಧ ಮಾತುಗಳು bjp ಪಕ್ಷದ ಅಂತರ್ಯದಲ್ಲಿ ಅಡಗಿರುವ ನಿಜವಾದ ಸಂಸ್ಕೃತಿಯನ್ನ ಎತ್ತಿ ತೋರಿಸುತ್ತದೆ. ಇವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
bjp ನಾಯಕರಿಗೆ ಧಿಕ್ಕಾರ ಧಿಕ್ಕಾರ, ಜಿಂದಾಬಾದ್ ಜಿಂದಾಬಾದ್, ಕಾಂಗ್ರೆಸ್ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್, ಕಾಂಗ್ರೆಸ್ ಜಿಂದಾಬಾದ್. ಎಐಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ.
ಧಿಕ್ಕಾರ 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 ಧಿಕ್ಕಾರ.
bjp.
ಒಬ್ಬನಾಗಿರಲಿ, ಅವನು ತಪ್ಪು ಮಾಡಿದರೆ ಅವನ ವಿರುದ್ಧ ನಾವು ನಮ್ಮ ಧ್ವನಿಯನ್ನು ಎತ್ತಬೇಕಾದಂತ ಅವಶ್ಯಕತೆ ಇದೆ. ಜನರ ಪರವಾಗಿ ಸರ್ಕಾರಗಳು ಏನಾದರೂ ತಪ್ಪು ಮಾಡಿದರೆ ಆ ತಪ್ಪುಗಳನ್ನು ಜನರ ಮುಡಿಯಂತೆ ಮುಂದಿಡುವಂತ ಒಂದು ಜವಾಬ್ದಾರಿ, ಕರ್ತವ್ಯ ಪ್ರತಿಯೊಬ್ಬ ನಾಗರಿಕನಿಗಿದೆ, ಪ್ರತಿಯೊಬ್ಬ ಸಾಮಾನ್ಯ ನಾಗರಿಕನಿಗಿದೆ ಅನ್ನುವಂಥ ಮಾತನ್ನ ಸಾಮಾನ್ಯ ತಿಳುವಳಿಕೆ ಕೂಡ, ಸಾಮಾನ್ಯ ಜ್ಞಾನವೂ ಕೂಡ ನಾರಾಯಣ ಸ್ವಾಮಿಗೆ ಇಲ್ಲದಿರುವುದು ಬಹಳ ದುರಂತ. ಅಂತದ್ರಲ್ಲಿ ಏನು ರಾಜ್ಯದಲ್ಲಿ ಒಬ್ಬ ಮಂತ್ರಿಯಾಗಿ, ಕಾಂಗ್ರೆಸ್ ಪಕ್ಷದ ನಾಯಕರಾಗಿ bjpಯ ಪ್ರಧಾನಮಂತ್ರಿಯ ವಿರುದ್ಧ ಮಾತನಾಡುವುದು ನಮ್ಮ ಹಕ್ಕು. ನಾವು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಕೂಡ ನಾಗರಿಕರು. ಸರ್ಕಾರಗಳು ತಪ್ಪು ಮಾಡಿದರೆ ಅವರನ್ನ ಕೇಳುವಂತ ಒಂದು ಜವಾಬ್ದಾರಿ ನಮ್ಮ ಮೇಲೆ ಇದೆ ಎನ್ನುವಂತ ಒಂದು ಸಾಮಾನ್ಯ ಜ್ಞಾನವೂ ಕೂಡ ನಾರಾಯಣ ಸ್ವಾಮಿದಲ್ಲಿ ಇಲ್ಲ ಎನ್ನುವಂತಹದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ ಇವತ್ತು. ಆ ಕಾರಣದಿಂದ ಬಂಧುಗಳೇ, ಇನ್ನೊಂದು ವಿಷಯ ಹೇಳ್ತೀನಿ ನಾನು. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಳುವವರಿದ್ರೆ ಕೇಳುವವರು ಇರಲೇಬೇಕು. ಆಳುವವರನ್ನ ಕೇಳುವವರಿದ್ದಾಗ ಮಾತ್ರ ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ನಡೀತವೆ, ಸರ್ಕಾರಗಳು ಜನಪರವಾದಂತ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ವಿರೋಧ ಪಕ್ಷದಲ್ಲಿರುವಂತ ನಾಯಕರು ಯಾರೇ ಆಗಿರ್ಲಿ, ಅದು ವಸಂತ್ ಕುಮಾರ್ ಆಗಿರ್ಲಿ, ಬಸನಗೌಡರ ಆಗಿರ್ಲಿ, ಹಂಪಯ್ಯ ನಾಯಕ ಆಗಿರ್ಲಿ, ಬೋಸರಾಜ್ ಆಗಿರ್ಲಿ, ಹಂಪನಗೌಡ ಬಾದರ್ಲಿ ಆಗಿರ್ಲಿ, ನಾವು ಹೇಳುವಂತ ಮಾತು ಜನಪರವಾದಂತ ಮಾತು, ಜನರ ಸಮಸ್ಯೆಗಳ ಬಗ್ಗೆ ಹೇಳುವಂತ ಮಾತು, ನೀವು ನಡೀತಿರೋ ದಾರಿ ತಪ್ಪು ಎನ್ನುವಂತ ತಿಳಿ ಹೇಳಿಕೆಯನ್ನ ಹೇಳಿಕೊಡುವಂತ ಮಾತು ಇದಾಗಿರುವುದರಿಂದ ನಾರಾಯಣ ಸ್ವಾಮಿ ಅವರೇ, ನೀವು ಮಾತನಾಡುವಂತಹದ್ದು ಸರಿಯಾದ್ದಲ್ಲ. ನಿಮಗೆ ಸಮಯ ಸಂದರ್ಭ ಬಂದಾಗ ನಿಮಗೆ ತಕ್ಕ ಪಾಠವನ್ನ ಕಲಿಸೇ ತೀರ್ತೇವೆ ಕಾಂಗ್ರೆಸ್ ಪಕ್ಷದ ನಾಯಕರು. ನೀವು ಯಾವತ್ತೂ ಕೂಡ ಜನರಿಗೆ.
Mendu News Network, ಸತ್ಯದ ಕನ್ನಡಿ.